ನಮಸ್ಕಾರ ಸ್ನೇಹಿತರೆ, ಪ್ರಸ್ತುತ ನಮ್ಮ ದೇಶದಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಮನೆಗಳಲ್ಲಿ ಇರುವಂತಹ ಸಾಮಾನ್ಯ ಸಮಸ್ಯೆಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸರಾಸರಿಯಾಗಿ ಒಂದು ಮನೆಯಲ್ಲಿ ಐದು ಜನ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಕೆಲವೊಂದು ಮನೆಯಲ್ಲಿ ಐದಕ್ಕಿಂತ ಹೆಚ್ಚಿನವರು ಇರ್ಬೋದು, ಇನ್ನು ಕೆಲವು ಮನೆಯಲ್ಲಿ ಐದಕ್ಕಿಂತ ಕಡಿಮೆ ಇರ್ಬೋದು. ಒಂದು ಮನೆಯಲ್ಲಿ ಐದು ಜನ ಇರುವ ಲೆಕ್ಕಾಚಾರದಲ್ಲಿ ತಗೊಂಡ್ರು ಕೂಡ ಆ ಐದು ಜನರಲ್ಲಿ ಒಬ್ಬರು ಬಂದು ರೋಗಿಗಳಾಗಿರ್ತಾರೆ. ಯಾವುದೇ ಒಂದು ರೋಗ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಇಲ್ಲ ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಹಾರ್ಟ್ ಸಮಸ್ಯೆ ಆಗಿರ್ಬೋದು, ಇಂಥ ಅನೇಕ ರೋಗಗಳು ಯಾವುದೋ ಒಂದು ರೋಗಕ್ಕೆ ಸಂಬಂಧಪಟ್ಟವರಾಗಿರ್ತಾರೆ ಐದು ಜನರಲ್ಲಿ ಒಬ್ಬರು. ನಂತರ ಈ ಐದು ಜನರಲ್ಲಿ ಒಬ್ಬರು ಬಂದು ನಿರುದ್ಯೋಗಿಗಳಾಗಿರ್ತಾರೆ, ಅವರು ಯಾವುದೇ ಕೆಲಸವನ್ನು ಮಾಡದೇ ಇರುವಂಥವರಾಗಿರ್ತಾರೆ. ಇಬ್ಬರು ಬಂದು ಅರೆ ಉದ್ಯೋಗಿಗಳಾಗಿದ್ದರೆ, ಒಬ್ಬರು ಬಂದು ತಾನು ಕಲಿತ ವಿದ್ಯೆಗೆ ಸರಿಯಾದ ಕೆಲಸ ಸಿಗದೆ ಯಾವುದೋ ಒಂದು ಕೆಲಸವನ್ನು ಮಾಡ್ತಿರುವಂಥವರಾಗಿರ್ತಾರೆ. ಒಬ್ಬರು ಬಂದು ಉದ್ಯೋಗದ ಹುಡುಕಾಟದಲ್ಲಿ ಇರುವಂಥವ್ರು ಆಗಿರ್ತಾರೆ. ನಂತರ ಈ ಐದು ಜನರಲ್ಲಿ ಒಬ್ಬರು ಬಂದು ವಿದ್ಯೆ ಇಲ್ಲದೇ ಇರೋರಾಗಿದ್ದರೆ, ಇಬ್ಬರು ಬಂದು ಒಂದು ಹತ್ತನೇ ಕ್ಲಾಸ್ ಟೆಂತೋ ಏಯ್ತೋ ಇಷ್ಟು ವಿದ್ಯೆಯನ್ನು ಕಲಿತವರಾಗಿರ್ತಾರೆ. ಇನ್ನು ಒಬ್ಬರು ಗ್ರ್ಯಾಜುಯೇಟ್ ಮುಗಿಸಿದರೆ ಇನ್ನೊಬ್ಬರು ಸೆಕೆಂಡ್ ಪಿ ಯು ಸಿನೋ ಇಲ್ಲ ಡಿಗ್ರಿ ಮುಗಿಸಿದವರು ಆಗಿರ್ತಾರೆ. ಈ ನಾಲ್ಕು ಜನರ ಸಂಪಾದನೆ ಎಷ್ಟಿರುತ್ತಂದರೆ, ಆ ಎಲ್ಲರ ಸಂಪಾದನೆ ಸೇರಿಸಿದ್ರು ಕೂಡ ಮತ್ತು ಅವರ ಮನೆಗೆ ನಲವತ್ತರಿಂದ ಅರುವತ್ತು ಪರ್ಸೆಂಟಷ್ಟು ದುಡ್ಡಿನ ಅವಶ್ಯಕತೆ ಇರುವಂಥ ಸಿಚುವೇಶನ್ ಅವರಿಗೆ ಇರುತ್ತೆ. ಪ್ರತಿ ಮನೆಯಲ್ಲೂ ಕೂಡ ಕಳೆದ ಹತ್ತು ವರ್ಷದಲ್ಲಿ, ಹತ್ತು ಹದಿನೈದು ವರ್ಷ ತಗೊಂಡಾಗ ಒಂದು ಐದು ಲಕ್ಷದಿಂದ ಎಪ್ಪತ್ತೈದು ಲಕ್ಷದವರೆಗೆ ಸಾಲ ಮಾಡಿರುವಂಥವರಾಗಿರ್ತಾರೆ. ಇಲ್ಲ ಅಂದರೆ ಪ್ರಸ್ತುತ ಇಂದ ಪ್ರಸ್ತುತದಿಂದ ಮುಂದಿನ ಹತ್ತು ವರ್ಷದೊಳಗೆ ಅವರಿಗೆ ಐದು ಲಕ್ಷದಿಂದ ಎಪ್ಪತ್ತೈದು ಲಕ್ಷದವರೆಗಿನ ಕಮಿಟ್ಮೆಂಟ್ಗಳು ಇರುವಂಥವರು ಆಗಿರ್ತಾರೆ. ಈ ಎಪ್ಪತ್ತೈದು ಲಕ್ಷ ಸಾಲ ಅಂದರೆ ಅವರೊಂದು ಮನೆ ಕಟ್ಟಿರ್ಬೋದು, ಇಲ್ಲ ಮನೆ ಕಟ್ತಾ ಇರ್ಬೋದು, ಇಲ್ಲ ಮದುವೆಗೆ ಸಾಲ ಮಾಡಿರ್ಬೋದು, ಇಲ್ಲ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಲ ಮಾಡಿರ್ಬೋದು. ಮುಂದಿನ ಎಪ್ಪತ್ತೈದು ಲಕ್ಷ ಎಂತ ಯಾರಿಗೆ ಬೇಕಾಗಿರುತ್ತೆ ಅಂದರೆ ಮನೆ ಕಟ್ಟುವವರಾಗಿರ್ಬೋದು, ಮಕ್ಕಳ ಮದುವೆಗೆ ಆಗಿರ್ಬೋದು, ವಿದ್ಯಾಭ್ಯಾಸ ಹಾಕಿರ್ಬೋದು, ಒಂದು ಹತ್ತು ವರ್ಷದ ಕಮಿಟ್ಮೆಂಟ್ಗಳು ಈ ರೀತಿ ಇರುತ್ತೆ. ನಂತರ ಐದು ಜನರಲ್ಲಿ ಒಬ್ಬರಾದರೂ ದುಶ್ಚಟಕ್ಕೆ ಒಳಗಾಗಿರೋಗಿರ್ತಾರೆ. ಅವರು ಬೀಡಿ ಆಗಿರ್ಬೋದು, ಸಿಗರೇಟು, ಇಲ್ಲ ಈ ಮದ್ಯಪಾನ, ಈ ಬಿಯರ್, ಎಂಥದೋ ಒಂದು ಯಾವುದೋ ಒಂದು ದುಶ್ಚಟಕ್ಕೆ ಅಡಿಕ್ಟ್ ಆದವರು ಆಗಿರ್ತಾರೆ. ಕಮ್ಮಿ ಅಂದರೂ ಐದರಲ್ಲಿ ಒಬ್ಬರಾದರು. ನಂತರ ಆ ಐದು ಜನ ಇರುವಂತಹ ಮನೆಯಲ್ಲಿ ಮನೆಯ ಒಳಗಿನಿರುವಂತಹ ಸಮಸ್ಯೆಗಳಿಂದ ಆ ಮನೆಯಲ್ಲಿ ಇಪ್ಪತ್ತು ಪರ್ಸೆಂಟಿಂದ ಅರುವತ್ತು ಪರ್ಸೆಂಟ್ ಅಷ್ಟೇ ನೆಮ್ಮದಿಯ ವಾತಾವರಣಗಳು ಇರುವಂತಹ ಸ ಇರುವಂತಹ ರೀತಿಯಲ್ಲಿ ಅವರ ಜೀವನ ಮುಂದುವರಿತಾ ಹೋಗಿರುತ್ತೆ. ಐದು ಜನರಲ್ಲಿ ಯಾರಾದರೂ ಒಬ್ಬರಾದರೂ ಕೂಡ ತಮ್ಮ ಹೆಚ್ಚಿನ ಸಮಯವನ್ನು ಸಾಮಾಜಿಕ ಜಾಲತಾಣಗಳಿಗೆ ನೀಡುವಂಥವರಾಗಿರ್ತಾರೆ.
ಐದು ಜನರಲ್ಲಿ ಒಬ್ಬರಾದರೂ ಕೂಡ ಮನೆ ಇದ್ದರೂ ಕೂಡ ಬಾಡಿಗೆ ಮನೆಯಲ್ಲಿ ವಾಸವ ವಾಸ ಇರುವಂಥವರಾಗಿರ್ತಾರೆ. ಉದಾಹರಣೆಗೆ ಬಂದು ಊರಲ್ಲಿದ್ದಾರೆ, ಸೊ ಹೊರಗಡೆ ಕೆಲಸ ಮಾಡ್ತಾರೆ, ಅಲ್ಲಿ ಬಾಡಿಗೆ ಮನೆ ಇರುತ್ತೆ. ಈ ರೀತಿಯಲ್ಲಿ ಒಬ್ಬರಾದರೂ ಕೂಡ ಬಾಡಿಗೆ ಮನೆಯಲ್ಲಿ ವಾಸ ಇರುವಂಥವರು ಆಗಿರ್ತಾರೆ. ದೊಡ್ಡ ದೊಡ್ಡ ಕನಸುಗಳನ್ನು ಹೊಂದಿರುವಂಥವರು ಕೂಡ ಇದ್ದಾರೆ. ಐದು ಜನರು ಕೂಡ ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಆದರೆ ಒಂದು ಮನೆಯಲ್ಲಿ ಇಷ್ಟೊಂದು ಸಮಸ್ಯೆಗಳು ಉದಯ ಆಗಕ್ಕೆ ಏನು ಕಾರಣ ಅನ್ನೋದನ್ನು ನಾವಿಲ್ಲಿ ಯೋಚನೆ ಮಾಡಬೇಕು. ಪ್ರಸ್ತುತ ನಮ್ಮ ದೇಶದ ಜಿ ಡಿ ಪಿ ಬಂದು ಮೂರುವರೆಯಿಂದ ನಾಲ್ಕು ಟ್ರಿಲಿಯನ್ ಅಂತ ಹೇಳ್ತಾರೆ. ಮುಂದಿನ ದಿನಕ್ಕೆ ಅದು ಐ ಐದು ಟ್ರಿಲಿಯನ್ ರೀಚ್ ಆಗ್ಬೋದು ಅನ್ನೋ ಒಂದು ರಾಜಕೀಯ ನಾಯಕರಿಂದ ಆಗಿರ್ಬೋದು, ಕೆಲವು ಬುದ್ಧಿಜೀವಿಗಳಿಂದ ಹೇಳಿಕೆಯನ್ನು ನೀಡ್ತಿದ್ದಾರೆ. ಆದರೆ ಬ್ರಿಟಿಷರು ನಮ್ಮ ದೇಶಕ್ಕೆ ಬರೋದಕ್ಕಿಂತ ಮುಂಚೆ ಇಲ್ಲ ಬರುವ ಸಮಯದಲ್ಲಿ ಭಾರತದ ಜಿ ಡಿ ಪಿ ಇದ್ದದ್ದು ಮೂವತ್ತು ಟ್ರಿಲಿಯನ್ ಸ್ನೇಹಿತರೆ, ಮೂವತ್ತು ಟ್ರಿಲಿಯನ್. ಇಡೀ ವಿಶ್ವದಲ್ಲೇ ಭಾರತವೇ ಜಿ ಡಿ ಪಿಯಲ್ಲಿ ಒಂದನೇ ಸ್ಥಾನದಲ್ಲಿತ್ತು. ಈ ಪ್ರಸ್ತುತ ನಮ್ಮ ಜಿ ಡಿ ಪಿ ನಾ ನಾಲ್ಕು ಟ್ರಿಲಿಯನ್ ಇರ್ಬೋದು, ಐದು ಟ್ರಿಲಿಯನ್ ಹೋಗುತ್ತೆ ಅಂತ ಇರ್ಬೋದು. ಇದು ಯಾವ ರೀತಿ ಇದೆ ಅಂದರೆ, ಈ ನಾಲ್ಕು ಟ್ರಿಲಿಯನ್ ಐದು ಟ್ರಿಲಿಯನಿಂದ ಬಡವರಿಗೆ ಇದರಿಂದ ಯಾವುದೇ ಲಾಭಗಳಿಲ್ಲ. ಹೇಗೆ ಅನ್ನೋದನ್ನು ಒಂದು ಸಣ್ಣದಾದಂಥ ಉದಾಹರಣೆ ಕೊಡ್ತೀನಿ ಸ್ನೇಹಿತರೆ. ಎ ಅನ್ನೋ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿಯ ಆದಾಯ ಬಂದು ಹತ್ತು ರೂಪಾಯಿ ಅಂತ ಹೇಳ್ಕೋಣ. ಬಿ ಅನ್ನೋ ವ್ಯಕ್ತಿ ಇದ್ದಾನೆ. ಆ ಬಿ ಅನ್ನುವ ಆ ವ್ಯಕ್ತಿಯ ಆದಾಯ ಬಂದು ನೂರು ರೂಪಾಯಿ ಆಗುತ್ತೆ. ಈಗ ನಾಲ್ಕು ಟ್ರಿಲಿಯನ್ ನಮ್ಮ ಜಿ ಡಿ ಪಿ ಇದೆ, ನಮ್ಮ ಜಿ ಡಿ ಪಿ ಐದು ಟ್ರಿಲಿಯನ್ಗೆ ಹೋಗುತ್ತೆ ಅಂದಾಗ ಈ ಎ ಅನ್ನುವನ ಆದಾಯ ಹತ್ತು ರೂಪಾಯಿಂದ ಹನ್ನೆರಡು ರೂಪಾಯಿ ಆಗಿರುತ್ತೆ. ಈ ಬಿ ಅನ್ನುವನ ಆದಾಯ ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ಆಗಿರುತ್ತೆ. ಈ ರೀತಿ ಜಿ ಡಿ ಪಿ ಜಾಸ್ತಿ ಆಗಿರೋದ್ರಿಂದ ದೇಶದಲ್ಲಿರುವಂತಹ ಎಪ್ಪತ್ತು ಪರ್ಸೆಂಟ್ ಬಡವರಿಗೆ ಯಾವುದೇ ರೀತಿಯಾದಂಥ ಅನುಕೂಲಗಳು ಇಲ್ಲ. ಇದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಇನ್ನೊಂದು, ಮನೆಯಲ್ಲಿ ಇಷ್ಟು ಸಮಸ್ಯೆ ಇರೋಕ್ಕೆ ಮೊದಲನೇ ಕಾರಣ, ಒಂದು ಮನೆ ಮತ್ತು ದೇಶ ಎರಡೂ ಕೂಡ ಒಂದಕ್ಕೊಂದು ಲಿಂಕ್ ಆಗಿರುವಂಥದ್ದೇ ಆಗಿದೆ. ದೇಶದ ಪರಿಸ್ಥಿತಿಯೇ ಪ್ರತಿಯೊಂದು ಮನೆಯಲ್ಲೂ ಕೂಡ ಇರೋದು. ಸೊ ಯಾಕೆ ಈ ರೀತಿ ಇದೆ ಅಂದರೆ, ಬೇರೆ ದೇಶಗಳು ಕಂಪೇರ್ ಮಾಡಿದಾಗ ನಮ್ಮ ದೇಶದಲ್ಲಿ ಯಾಕೆ ಇಷ್ಟೊಂದು ಕಷ್ಟಗಳಿದೆ ಅಂದರೆ, ನಮ್ಮ ದೇಶದ ಒಳಗಿನ ಕೆಲವು ಕಲಹಗಳು ಎದ್ದು ಕಾಣುತ್ತೆ. ಮುಖ್ಯವಾಗಿ ಬರೋದು ಜಾತಿ, ಧರ್ಮ, ಮೇಲು ಕೀಳು, ಭೇದ ಭಾವ. ಇದನ್ನೆಲ್ಲ ಕಿತ್ತು ಬಿಸಾಕಿದಾಗ ಖಂಡಿತ ನಮ್ಮ ದೇಶ ವಿಶ್ವದಲ್ಲೇ ಮೊದಲ ಸ್ಥಾನಕ್ಕೆ ಬರುವಷ್ಟು ಸಂಪತ್ತು ಈ ದೇಶ ಈ ದೇಶ ಹೊಂದಿದೆ. ಯಾಕಂದರೆ ಈ ಪ್ರಸ್ತುತ ನಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇಷ್ಟೊಂದು ಸಮಸ್ಯೆಗಳು ಇರೋಕ್ಕೆ ಕಾರಣ ಕೂಡ ನಾವೇ ಆಗಿದ್ದೇವೆ. ಯಾಕಂದರೆ ಸರಿಯಾದ ಸೇವಕರನ್ನು, ನಾಯಕರನ್ನಲ್ಲ, ಸೇವಕರನ್ನು ನಾವು ಆಯ್ಕೆ ಮಾಡದೇ ಇರುವುದೇ. ಎರಡು ರೀತಿಯ ಮೂರು ರೀತಿಯಾದಂತಹ ಪ್ರೇಮಗಳನ್ನು ಹೇಳ್ಬೋದು. ಒಂದು ದೇಶ ಪ್ರೇಮ, ಇನ್ನೊಂದು ಪಕ್ಷ ಪ್ರೇಮ, ಇನ್ನೊಂದು ನಾಯಕರ ಪ್ರೇಮ, ಅದಕ್ಕೆ ನಂತರ ಜಾತಿ ಧರ್ಮದ ಪ್ರೇಮ. ನಾವು ಯಾವತ್ತು ಒಂದು ಪಕ್ಷದ ಪ್ರೇಮವಾಗಿ ನಮ್ಮ ಮತವನ್ನು ಚಲಾಯಿಸ್ತೇವೋ, ನಾಯಕರ ಪ್ರೇಮವಾಗಿ ಮತವನ್ನು ಚಲಾಯಿಸ್ತೇವೋ, ಜಾತಿ ಧರ್ಮದ ಪ್ರೇಮವಾಗಿ ಮತವನ್ನು ಚಲಾಯಿಸ್ತೇವೋ, ಇದು ಯಾವುದು ಕೂಡ ದೇಶ ಪ್ರೇಮವಾಗಲು ಸಾಧ್ಯವೇ ಇಲ್ಲ. ನಿಜವಾದ ದೇಶ ಪ್ರೇಮ ಅನ್ನೋದು ಯಾವ ರೀತಿ ಇರುತ್ತಂದರೆ, ಸರ್ವರೂ ಒಂದೇ, ಎಲ್ಲರ ಏಳಿಗೆಗೂ ನಾವು ದುಡಿಯಬೇಕು, ಎಲ್ಲರನ್ನೂ ಗೌರವಿಸಬೇಕು, ಸಮಾನರು ಹೊಂದಾಣಿಕೆಯಿಂದ ಪ್ರೀತಿ ಸ್ನೇಹದಿಂದ ಈ ದೇಶವನ್ನು ಕಟ್ಟಬೇಕು ಅನ್ನುವ ಮನೋಭಾವನೆ ನಮ್ಮಲ್ಲಿ ಇದ್ದಾಗ ಅದು ನಿಜವಾದ ದೇಶ ಪ್ರೇಮವಾಗುತ್ತೆ. ಅದೇ ಒಂದು ಪಕ್ಷದ ಅಭಯ ಪ್ರೇಮವಾಗಿದ್ದರೆ ಬೇರೆ ಎಲ್ಲದೂ ಕೂಡ ಕೆಟ್ಟದ್ದು, ನಾವು ಮಾತ್ರ ಒಳ್ಳೆಯವರು ಅನ್ನೋ ಭಾವನೆ ಆಗಿರುತ್ತೆ. ಅದೇ ರೀತಿ ಒಬ್ಬರ ನಾಯಕರ ಮೇಲೆ ಪ್ರೇಮ ಇದ್ದಾಗ ಬೇರೆ ಎಲ್ಲರೂ ಕೂಡ ಕೆಟ್ಟವರು, ನನ್ನ ನಾಯಕ ಮಾತ್ರ ಉತ್ತಮವಾದವನು ಅನ್ನೋ ಭಾವನೆ ನಮ್ಮಲ್ಲಿರುತ್ತೆ. ಸೊ ಜಾತಿ ಧರ್ಮ, ನನ್ನ ಜಾತಿಯೇ ದೊಡ್ಡದು, ನನ್ನ ಧರ್ಮವೇ ದೊಡ್ಡದು ಅನ್ನೋ ಒಂದು ಭಾವನೆ ಇದ್ದಾಗ ಇನ್ನೊಬ್ಬರದ್ದು ಎಲ್ಲವೂ ಕೆಟ್ಟದ್ದು ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತೆ. ನಾವೆಲ್ಲರೂ ಸಮಾನರು ಅನ್ನೋ ಒಂದು ಯೋಚನೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೂಡ ಬಂದಾಗ ದೇಶದಲ್ಲಿ ಮೊದಲನೇದು ಸುರಕ್ಷತೆ, ಆ ಸುರಕ್ಷತೆ ಮತ್ತು ಪ್ರೀತಿ, ಸ್ನೇಹ, ಹೊಂದಾಣಿಕೆ ಈ ರೀತಿ ಜೀವನ ಮಾಡೋದ್ರಿಂದ ಉದ್ಯೋಗ ಅನ್ನುವುದು ಹೆಚ್ಚೆಚ್ಚು ಬೆಳವಣಿಗೆ ಆದಷ್ಟು ಜನರಿಗೆ ಉದ್ಯೋಗದಲ್ಲಿ ಹೆಚ್ಚು ಸಮಯವನ್ನು ತೊಡಗಿಸಲು ಅವಕಾಶ ಸಿಕ್ಕಿದಾಗ ಖಂಡಿತ ದೇಶದ ಅಭಿವೃದ್ಧಿ ಖಂಡಿತ ಆಗೇ ಆಗುತ್ತೆ. ಅದರ ಜೊತೆಗೆ ಉತ್ತಮ ರಾಜಕಾರಣಿಗಳನ್ನು ನಾವು ಆಯ್ಕೆ ಮಾಡಿದಾಗ ಮಾತ್ರ ಇದು ಸಾಧ್ಯ. ಯಾಕಂದರೆ ಮುನ್ನೂರು ಭಾರತದ ಜಿ ಡಿ ಪಿ ಇದ್ದದ್ದು ಮುನ್ನೂರು ಟ್ರಿಲಿಯನ್, ಮುನ್ನೂರು ಟ್ರಿಲಿಯನಿಂದ ಈಗ ನಾವು ನಾಲ್ಕರಿಂದ ಮೂರರಿಂದ ನಾಲ್ಕು ಟ್ರಿಲಿಯನ್ ಬಂದಿದ್ದೇವೆ ಅಂದರೆ ಅದಕ್ಕೆ ಕಾರಣ ಕೂಡ ನಮ್ಮಲ್ಲೇ ಇದೆ. ಅದನ್ನು ನಾವು ಸರಿಸ್ಪ ಸರಿಪಡಿಸ್ಕೊಳ್ಳುವಂತಹ ಅಗತ್ಯವೂ ಕೂಡ ನಮ್ಮಲ್ಲಿ ಇದೆ ಅನ್ನೋದೇ ಈ ಈ ವಿಡಿಯೋದ ಮೂಲಕ ಇಂಥ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಭಾರತದಲ್ಲಿರುವಂಥ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇರುವಂತಹ ಸಮಸ್ಯೆಗಳು. ಒಂದು ಮನೆಯಲ್ಲಿ ಐದು ಜನ ಇದ್ದಾರೆ ಅಂದರೆ ರಾಜಕೀಯ ಮಾತುಗಳು ಬಂದಾಗ ಒಬ್ಬೊಬ್ಬರು ಒಬ್ಬರಿಗೆ ಬೆಂಬಲ ಸೂಚಿಸೋರಾಗಿರ್ತಾರೆ. ಸೊ ಊಟ ಮುಗಿಯುವಷ್ಟರಲ್ಲಿ ಒಬ್ಬರೊಬ್ಬರು ಜಗಳ ಆಗಿ ಬೇರೆ ಬೇರೆ ಆಗಿರ್ತಾರೆ. ಇಂಥ ಅನೇಕ ರೀತಿಯಾದಂತಹ ಸಮಸ್ಯೆಗಳನ್ನು ಸರಿಪಡಿಸ್ಕೊಂಡಾಗ ಖಂಡಿತ ಭಾರತ ವಿಶ್ವದಲ್ಲೇ ಮೊದಲ ಸ್ಥಾನಕ್ಕೆ ಬರುವಂತಹ ಸಾಧ್ಯತೆ ಇದೆ, ಯಾವುದೇ ಅನುಮಾನಗಳಿಲ್ಲ. ಯಾಕಂದರೆ ನಮ್ಮ ಭಾರತದ ಸಂಪತ್ತು ಅಷ್ಟಿದೆ ಸ್ನೇಹಿತರೆ. ನಮಸ್ಕಾರ.